ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠ್ ಅನ್ನುವ ಕಾಲೇಜು ತರುಣಿಯನ್ನು ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಆರೋಪಿಯ ಹೆಸರು ಫಯಾಜ್. ಹುಬ್ಬಳ್ಳಿ ಮಹಾನಗರದಾದ್ಯಂತ ಕಾಲೇಜುಗಳ ಬಂದ್ಗೆ ಎ ಬಿ ವಿ ಪಿ ಕರೆ ಕೊಟ್ಟಿದೆ. ಬಿ ವಿ ಬಿ ಕಾಲೇಜಿನ ಎದುರು ಹಿಂದೂ ಜಾಗರಣ ವೇದಿಕೆ ಪ್ರತಿಭಟನೆ ನಡೆಸಿದೆ. ಈ ಕ್ರೌರ್ಯಕ್ಕಿಂತ ಐದು ತಿಂಗಳ ಹಿಂದೆ ಉಡುಪಿಯ ನೇಜಾರಿನಲ್ಲಿ ನಾಲ್ಕು ಮಂದಿಯ ಬರ್ಬರ ಹತ್ಯೆ ನಡೆದಿತ್ತು. ಏರ್ ಹೋಸ್ಟೆಸ್ ಆಗಿದ್ದ ಐನಾಜ್, ಆಕೆಯ ಅಕ್ಕ, ಆಕೆಯ ತಾಯಿ ಮತ್ತು ಆಕೆಯ ಸಣ್ಣ ತಮ್ಮನನ್ನು ಮನೆಗೆ ನುಗ್ಗಿ ಹತ್ಯೆ ಮಾಡಲಾಗಿತ್ತು. ಆರೋಪಿಯ ಹೆಸರು ಪ್ರವೀಣ್ ಚೌಗಲೆ. ಈ ಹತ್ಯೆಯ ಬಳಿಕ ಐನಾಜ್ಲ ತಂದೆ ನೂರ್ ಅಹ್ಮದ್ ವಿವಿಧ ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟಿದ್ದರು. sanmarga ಚಾನೆಲ್ನಲ್ಲಿ ಮನಬಿಚ್ಚಿ ಮಾತಾಡಿದ್ದರು. ಅದನ್ನು ಕೇಳಿಸ್ತೀವಿ ನೋಡಿ.
ರಾತ್ರಿ ಮಾತಾಡಿದ್ದು ಸಾಯಂಕಾಲ ಬೆಳಿಗ್ಗೆ ಕಣ್ಣು ನೋಡುವಾಗ ಯಾರು ಇಲ್ಲ ಸರ್. ಬಸ್ಸಿನಲ್ಲಿ ಹೋದ್ರೆ ಟಿಕೆಟ್ ಸಹ ನನ್ನ ಹತ್ರ ತಗೊಳ್ಳೋದಿಲ್ಲ. ಕೆಲವು ಕೆಲವು ಕಂಡಕ್ಟರ್ ನನಗೆ ನೋಡಿ ಕಣ್ಣೀರು ಬರ್ತದೆ ಅವರಿಗೆ. ದೇವರಿದ್ದಾನೆ, ಹೆದರಬೇಡಿ, ನಾವು ನಿಮ್ಮ ಜೊತೆಲಿ ಇದ್ದೇವೆ, ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್. ಆ ನಾಯಕ್ ಸಿಗ್ಬೋದು ಅಂತ ಹಂಡ್ರೆಡ್ ಪರ್ಸೆಂಟ್ ಹೋಪ್ಸ್ ಇದೆ ಸರ್. ಎಷ್ಟು ದೊಡ್ಡ ಕೆಲಸ ಮಾಡಿದ್ದಾನೆ ಅವನು. ಈ ಈ ಪ್ರಕರಣದಲ್ಲಿ ನನಗೆ ಎಲ್ಲ ರೀತಿಯಲ್ಲಿ ಸಹಕಾರ ಆಗ್ತದೆ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ.
ಹಾಗೆಯೇ ಉಡುಪಿ ಜಿಲ್ಲಾ ಮುಸ್ಲಿಂ ಒಕ್ಕೂಟದ ಅಧ್ಯಕ್ಷ ಯಾಸೀನ್ ಮಲ್ಪೆ ಅವರು ಈ ಕ್ರೌರ್ಯಕ್ಕೆ ಪ್ರತಿಕ್ರಿಯಿಸಿದ್ದರು. ಅದನ್ನು ಮಾಧ್ಯಮಗಳು ಪ್ರಸಾರ ಮಾಡಿದವು. ಅದನ್ನು ಕೇಳಿಸ್ತೀವಿ ನೋಡಿ.
ಇದಕ್ಕಿಂತ ಮುಂಚೆ ಉಡುಪಿಯ ಬಗ್ಗೆ ಬಹಳ ಕೆಟ್ಟ ರೀತಿಯ ಅಪಪ್ರಚಾರ ಈ ದೇಶದಲ್ಲಿ ನಡೆದಿತ್ತು. ಉಡುಪಿಯಲ್ಲಿರುವವರೆಲ್ಲರೂ ಕೋಮುವಾದಿಗಳು, ಒಬ್ಬರು ಧರ್ಮದವರು ಇನ್ನೊಂದು ಧರ್ಮದವರು ದ್ವೇಷಿಸುವವರು, ಅಸಹನೆಯುಳ್ಳವರು ಎನ್ನುವ ಪ್ರಚಾರವಾಗಿತ್ತು. ಆದರೆ ಇವತ್ತು ನನಗೆ ಹೆಮ್ಮೆ ಎನಿಸುತ್ತಿದೆ, ಇಲ್ಲಿನ ಹಿಂದೂಗಳು, ಕ್ರೈ ಕ್ರಿಶ್ಚಿಯನ್ರು ಎಲ್ಲರಿಗೂ ನಾನು ಹೃತ್ಪೂರ್ವಕವಾದಂಥ ಕೃತಜ್ಞತೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇವರು ಈಗ ಆ ಘಟನೆಗಾಗಿ ದುಃಖಿಸಿದವರಿಗೆ ಯಾವುದೇ ಜಾತಿ ಧರ್ಮ ಎಂಬುದು ಇರಲಿಲ್ಲ. ಇದನ್ನು ಯಾರು ಜಾತಿ ಧರ್ಮದ ಕನ್ನಡಕದಿಂದ ನೋಡಲಿಲ್ಲ. ಬದಲಾಗಿ ಅವರನ್ನು ಮನುಷ್ಯರು, ನಮ್ಮಂತಹ ಮನುಷ್ಯರು ತಮ್ಮ ಜೀವನವನ್ನು ಕಳೆದುಕೊಂಡಿದ್ದಾರೆ. ನಮ್ಮಂತಹ ಓರ್ವ ತಂದೆ ತನ್ನ ಮಕ್ಕಳನ್ನು, ಪತ್ನಿಯನ್ನು ಕಳೆದುಕೊಂಡಿದ್ದಾರೆ. ನಮ್ಮಂತಹ ಒಬ್ಬ ಮಗ ತಮ್ಮ ಸಹೋದರ ಸಹೋದರಿಯನ್ನು ಕಳೆದುಕೊಂಡಿದ್ದಾರೆ ಎಂಬ ದೃಷ್ಟಿಯಲ್ಲಿ ನಾವು ನೋಡಿದೆವು. ನಮ್ಮ ಆ ಪರಿಸರದ ನಮ್ಮ ಅನೇಕ ಹಿಂದೂ ಬಂಧುಗಳು ಆ ದಿವಸ ದೀಪಾವಳಿ ಹಬ್ಬವನ್ನು ಆಚರಿಸಲಿಲ್ಲ.
ಈ ನೇಹಾ ಹಿರೇಮಠ್ ಹತ್ಯೆಗೆ ಸಂಬಂಧಿಸಿ ಬಿಜೆಪಿ ಸಂಸದ ಪ್ರಹ್ಲಾದ್ ಜೋಶಿ ಪ್ರತಿಕ್ರಿಯಿಸಿದ್ದಾರೆ. ಆ ಪ್ರತಿಕ್ರಿಯೆ ಹೇಗಿದೆ ನೋಡಿ.
ಅವ್ರ ಜೊತೆಗೆ ಹೋಗ್ತಾರೆ. ಇಲ್ಲಿರುವವ್ರಿಗೆ ಅವ್ರಿಗೇನು ಅನಿಸುತ್ತೆ, ನಾವೇನು ಮಾಡಿದ್ರು ನಡೆಸ್ತದೆ. ಅದಕ್ಕೆ ಈ ಲವ್ ಜಿಹಾದದ ಒಂದು ಪ್ರಯತ್ನದ ಒಂದು ಭಾಗ ಅಂತ ನನ್ನ ಭಾವನೆ. ಇದನ್ನು ಆ ದಿಕ್ಕಿನಲ್ಲಿಯೂ ಸಮಗ್ರವಾದಂಥ ತನಿಖೆ ಆಗ.
ಅಂದಹಾಗೆ ಈ ಪ್ರತಿಕ್ರಿಯೆಗಳಲ್ಲಿರುವ ವ್ಯತ್ಯಾಸವನ್ನು ಗಮನಿಸಿದ್ದೀರಾ?
ತಂದೆ ನೂರ್ ಅಹಮ್ಮದರ ಮಾತಿನಲ್ಲಾಗಲಿ, ಮುಸ್ಲಿಂ ಮುಖಂಡ ಯಾಸೀನ್ ಮಲ್ಪೆ ಅವರ ಮಾತಿನಲ್ಲಾಗಲಿ ಹಿಂದೂ ಸಮುದಾಯವನ್ನು ಅನುಮಾನಿಸುವ ಏನೇನೂ ಇರಲಿಲ್ಲ. ಪ್ರವೀಣ್ ಚೌಗಲೆಯ ಹತ್ಯೆಗೆ ಹಿಂದೂ ಸಮುದಾಯ ಹೊಣೆಯಲ್ಲ ಎಂದೇ ಯಾಸೀನ್ ಮಲ್ಪೆ ಬಹಿರಂಗವಾಗಿ ಘೋಷಿಸಿದರು. ವ್ಯಕ್ತಿಯ ತಪ್ಪಿನಲ್ಲಿ ಸಮುದಾಯದ ಸಂಚನ್ನು ಹುಡುಕುವುದನ್ನು ಅವರು ವಿರೋಧಿಸಿದ್ದರು. ಕ್ರಿಮಿನಲ್ ಕೃತ್ಯಕ್ಕೂ ವ್ಯಕ್ತಿಯ ಧರ್ಮಕ್ಕೂ ಸಂಬಂಧ ಕಲ್ಪಿಸುವುದನ್ನು ಅವರು ಖಂಡಿಸಿದ್ದರು. ಹಾಗೆಯೇ ಅತ್ಯಂತ ಭಾವುಕ ಸನ್ನಿವೇಶದಲ್ಲೂ ಆ ನೂರ್ ಮುಹಮ್ಮದ್ ಎಂಬ ತಂದೆ ಪ್ರವೀಣ್ ಚೌಗಲೆಯ ಧರ್ಮವನ್ನು ಕಟಕಟೆಯಲ್ಲಿ ನಿಲ್ಲಿಸಲೇ ಇಲ್ಲ. ಆತನ ತಪ್ಪಿಗೆ ಆತನ ಸಮುದಾಯವನ್ನು ಹೊಣೆ ಮಾಡಲೇ ಇಲ್ಲ. ಕೃತ್ಯದ ಹಿಂದೆ ಧಾರ್ಮಿಕ ಸಂಚು ಇದೆ ಎಂದು ಹೇಳಲೇ ಇಲ್ಲ. ಅಂಥ ಸಂದರ್ಭದಲ್ಲೂ ಅವರು ಸಂಯಮವನ್ನು ಪಾಲಿಸಿದರು. ಆದರೆ ಸಂಸದ ಪ್ರಹ್ಲಾದ್ ಜೋಶಿ ನೇರ ನೇರ ಸ್ನೇಹಲ ಹತ್ಯೆಯನ್ನು ಧರ್ಮದೊಂದಿಗೆ ಜೋಡಿಸಿದರು. ಲವ್ ಜಿಹಾದ್ ಆಗಿರಬಹುದು ಅನ್ನುವ ಅನುಮಾನ ವ್ಯಕ್ತಪಡಿಸಿದರು. ಆ ಮೂಲಕ ವ್ಯಕ್ತಿಯ ತಪ್ಪನ್ನು ಸಮುದಾಯದ ಮೇಲೆ ಹೊರಿಸಲು ಶ್ರಮಿಸಿದರು. ಹಾಗೆಯೇ ಎ ಬಿ ವಿ ಪಿ ನಾಯಕರು ಈ ಕ್ರೌರ್ಯವನ್ನು ಲವ್ ಜಿಹಾದ್ ಅಂದರು.
ಕರಾವಳಿ ಭಾಗದಲ್ಲಿ ಲವ್ ಜಿಹಾದ್ ಅನ್ನುವ ಪದವನ್ನು ಬಳಕೆ ಮಾಡ್ತಿದ್ರು, ಅಲ್ಲಿ ಲವ್ ಜಿಹಾದ್ನ ಪ್ರಕರಣ ನೋಡ್ತಿದ್ವಿ. ಆದರೆ ಇವತ್ತು ನಮ್ಮ ಉತ್ತರ ಕರ್ನಾಟಕ ಭಾಗದ ಹುಬ್ಬಳ್ಳಿ ಅಂತಹ ನಗರದಲ್ಲಿ ಈ ಥರದ ಲವ್ ಜಿಹಾದ್ ಪ್ರಕರಣ ಕಂಡು ಬರ್ತಿರುವಂಥದ್ದು ಇಡೀ ವಿದ್ಯಾರ್ಥಿ ಸಮುದಾಯ ಭಯಪಡುವ ರೀತಿ ಆಗಿದೆ. ಈ ಥರದ ಜಿಹಾದಿ ಮನಸ್ಥಿತಿಯ ವ್ಯಕ್ತಿಗಳು ಎಲ್ಲಿವರೆಗೆ ಇರ್ತಾರೋ ಅವರಿಗೆ ಅವರಿಗೆ ಸಪೋರ್ಟ್ ಮಾಡುವಂತಹ ರಾಜ್ಯ ಸರ್ಕಾರ ಎಲ್ಲಿವರೆಗೆ.
ಎಲ್ಲಿಯವರೆಗೆ ಬಿಜೆಪಿ ಮತ್ತು ಅದರ ಪರಿವಾರ ಲವ್ ಜಿಹಾದ್ ಹಿನ್ನೆಲೆಯಲ್ಲಿ ಒತ್ತಡ ಹಾಕಿತು ಅಂದರೆ ಇದು ಲವ್ ಜಿಹಾದ್ ಅಲ್ಲ ಎಂದು ಖುದ್ದು ಗೃಹ ಸಚಿವ ಪರಮೇಶ್ವರ್ ಹೇಳಿಕೆ ಕೊಡಬೇಕಾಯಿತು. ಆದರೆ ಉಡುಪಿ ಪ್ರಕರಣಕ್ಕೆ ಸಂಬಂಧಿಸಿ ಬಿಜೆಪಿಯಾಗಲಿ ಅದರ ಪರಿವಾರ ಸಂಘಟನೆಗಳಾಗಲಿ ಈ ಬಗೆಯ ಪ್ರತಿಭಟನೆ ನಡೆಸಿಯೇ ಇಲ್ಲ, ಇಂತಹ ಅನುಮಾನವನ್ನು ವ್ಯಕ್ತಪಡಿಸಿಯೇ ಇಲ್ಲ. ಯಾಕಂದ್ರೆ ಉಡುಪಿ ಕ್ರೌರ್ಯದ ಆರೋಪಿಯ ಹೆಸರು ಪ್ರವೀಣ್ ಚೌಗಲೆ ಎಂದೇ ಹೊರತು ಫಯಾಜ್ ಎಂದಲ್ಲ. ಇನ್ನೂ ಒಂದು ಕುತೂಹಲಕಾರಿ ಅಂಶವನ್ನ ನಿಮ್ಮ ಜೊತೆ ಹಂಚಿಕೊಳ್ತೇನೆ. ಈ ದೇಶದಲ್ಲಿ ಪ್ರತಿದಿನ ಸರಾಸರಿ ಎಂಬತ್ತಾರರಷ್ಟು ರೇಪ್ ಪ್ರಕರಣಗಳು ನಡೆಯುತ್ತೆ. ಇದು ನನ್ನ ಲೆಕ್ಕ ಅಲ್ಲ, ಎನ್ ಸಿ ಆರ್ ಬಿ ಅಥವಾ ರಾಷ್ಟ್ರೀಯ ಕ್ರೈಮ್ ಬ್ಯೂರೋ ನೀಡಿರುವ ವರದಿ. ಎರಡು ಸಾವಿರದ ಇಪ್ಪತ್ತೊಂದರ ಲೆಕ್ಕ ಇದು. ಈ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮೂವತ್ತೊಂದು ಸಾವಿರದ ಆರುನೂರ ಎಪ್ಪತ್ತಾರು ಮಹಿಳೆಯರ ಮೇಲೆ ರೇಪ್ ನಡೆದಿದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತೆಂಟು ಸಾವಿರದ ನಾಲ್ನೂರ ಅರವತ್ತು ಮಂದಿ ಮಹಿಳೆಯರ ಮೇಲೆ ರೇಪ್ ನಡೆದಿತ್ತು ಎಂದು ಈ ಎನ್ ಸಿ ಆರ್ ಬಿ ವರದಿ ಹೇಳುತ್ತೆ. ಅಂದರೆ ಒಂದೇ ವರ್ಷದಲ್ಲಿ ನಾಲ್ಕು ಸಾವಿರದಷ್ಟು ರೇಪ್ ಪ್ರಕರಣಗಳು ಹೆಚ್ಚಾಗಿವೆ. ನೀವೇ ಹೇಳಿ, ನೇಹಾ ಹಿರೇಮಠಲನ್ನು ಹತ್ಯೆಗೈದ ಏಪ್ರಿಲ್ ಹದಿನೆಂಟರ ಅದೇ ದಿನ ಈ ದೇಶದಲ್ಲಿ ಎಂಬತ್ತಾರು ರೇಪ್ ಪ್ರಕರಣಗಳು ನಡೆದಿವೆ.
ಆದರೆ ಒಂದೇ ಒಂದು ಪ್ರಕರಣವಾದರೂ ನಮ್ಮಲ್ಲಿ ಚರ್ಚೆಗೆ ಒಳಗಾಗಿದೆಯಾ? ಎಲ್ಲಿಯಾದರೂ ಪ್ರತಿಭಟನೆ ನಡೆದದ್ದನ್ನು ಕೇಳಿದ್ದೀರಾ? ನ್ಯಾಯವನ್ನು ಆಗ್ರಹಿಸಿ ಬೀದಿಗಿಳಿದ ರಾಜಕೀಯ ಪಕ್ಷಗಳನ್ನು ಕಂಡಿದ್ದೀರಾ? ಇಲ್ಲ, ಇಲ್ಲ ಮತ್ತು ಇಲ್ಲ ಎಂದೇ ಇದಕ್ಕೆ ಉತ್ತರ. ಯಾಕೆ ಹೀಗೆ? ಈ ದೇಶದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾಲ್ಕು ಲಕ್ಷದ ನಲವತ್ತೆಂಟು ಸಾವಿರ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆದಿದೆ. ಅಂದರೆ ಪ್ರತಿದಿನ ಸಾವಿರದಷ್ಟು ಮಹಿಳೆಯರ ಮೇಲೆ ದೌರ್ಜನ್ಯ ನಡೆದಿದೆ ಎಂದೇ ಅರ್ಥ. ಮಹಿಳಾ ಚುಡಾವಣೆಯ ಪ್ರಕರಣಗಳು ಕೂಡ ಬಹುತೇಕ ಇಷ್ಟೇ ಇವೆ. ಆದರೆ ಈ ವಿಷಯದಲ್ಲಿ ಎಷ್ಟು ಪ್ರತಿಭಟನೆಗಳು ನಡೆಯಬೇಕಿತ್ತು, ರಾಜಕಾರಣಿಗಳ ಎಷ್ಟು ಹೇಳಿಕೆಗಳು ಬರಬೇಕಿತ್ತು? ಬರ್ತಾ ಇದೆಯಾ? ಬಂದಿದೆಯಾ? ಇಲ್ಲ, ಇಲ್ಲ ಮತ್ತು ಇಲ್ಲ ಎಂಬುದೇ ಇದಕ್ಕೆ ಉತ್ತರ. ಯಾಕಂದರೆ ಈ ದೇಶದಲ್ಲಿ ಕ್ರೌರ್ಯವನ್ನು ಹಿಂದೂ ಮತ್ತು ಮುಸ್ಲಿಂ ಎಂದು ವಿಭಜಿಸಲಾಗಿದೆ. ಸಂತ್ರಸ್ತ ಹಿಂದೂ ಮತ್ತು ಆರೋಪಿ ಮುಸ್ಲಿಂ ಆದರೆ ಮಾತ್ರ ಈ ಕೃತ್ಯ ಕ್ರೌರ್ಯ ಅನಿಸಿಕೊಳ್ಳುತ್ತೆ, ಪ್ರತಿಭಟನೆಗೆ ಅರ್ಹವಾಗುತ್ತೆ, ರಾಜಕಾರಣಿಗಳು ಮಾತಾಡಬೇಕಾದ ಕೃತ್ಯವಾಗಿ ಗುರುತಿಸಿಕೊಳ್ಳುತ್ತೆ ಅಷ್ಟೇ. ನಿಜವಾಗಿ ಪ್ರತಿ ನೂರು ರೇಪ್ ಪ್ರಕರಣಗಳಲ್ಲಿ ಮೂವತ್ತು ಮಂದಿಗೆ ಮಾತ್ರ ಶಿಕ್ಷೆಯಾಗುತ್ತೆ. ಇದು ಸರ್ಕಾರವೇ ಒದಗಿಸಿರುವ ಮಾಹಿತಿ. ಅಂದರೆ ಎಪ್ಪತ್ತು ಮಂದಿ ಶಿಕ್ಷೆಯಿಂದ ತಪ್ಪಿಸಿಕೊಳ್ತಾರೆ. ನಿಜವಾಗಿ ನಾವು ಪ್ರತಿಭಟಿಸಬೇಕಾದದ್ದು ಇದರ ವಿರುದ್ಧ. ಪ್ರತಿ ನೂರರಲ್ಲಿ ಎಪ್ಪತ್ತರಷ್ಟು ಅಪರಾಧಿಗಳು ಕಾನೂನು ಕುಣಿಕೆಯಿಂದ ತಪ್ಪಿಸಿಕೊಳ್ಳುವ ದೇಶದಲ್ಲಿ ಪ್ರವೀಣ್ ಚೌಗಲೆ ಯಾಕಾಗಿ ಹೆದರಬೇಕು? ಕಾಲೇಜಿನ ಮುಂದೆಯೇ ಹೆಣ್ಣು ಮಗಳಿಗೆ ಚೂರಿ ಹಾಕಲು ಫಯಾಜ್ ಯಾಕೆ ಹೆದರಬೇಕು? ಕೆಲವು ದಿನಗಳಲ್ಲಿ ಜನರು ಈ ಪ್ರಕರಣವನ್ನು ಮರೀತಾರೆ ಮತ್ತು ತಾನು ಆರಾಮವಾಗಿ ಜೈಲಿನಿಂದ ಹೊರಬರುತ್ತೇನೆ ಎಂದು ಚೌಗಲೆ ನಂಬಿಕೊಂಡಿದ್ರೆ ಅದರಲ್ಲಿ ಆತನ ತಪ್ಪೇನಿದೆ? ಫಯಾಜ್ನಲ್ಲಿ ಅಂತಹ ಧೈರ್ಯ ಇದ್ದರೆ ಅದಕ್ಕೆ ಯಾರು ಹೊಣೆ? ನಿಮಗೆ ಗೊತ್ತಿರಲಿ, ಇಡೀ ಗಲ್ಫ್ ರಾಷ್ಟ್ರಗಳಲ್ಲಿ ಹತ್ತು ವರ್ಷಗಳಲ್ಲಿ ಆಗುವ ಕ್ರಿಮಿನಲ್ ಕೃತ್ಯಗಳು ನಮ್ಮಲ್ಲಿ ಕೆಲವೇ ತಿಂಗಳುಗಳಲ್ಲಿ ಆಗುತ್ತಿರುವುದೇಕೆ ಎಂಬ ಪ್ರಶ್ನೆಯನ್ನು ನೀವು ನಿಮ್ಮಲ್ಲೇ ಒಮ್ಮೆ ಕೇಳಿಕೊಳ್ಳಿ. ಉತ್ತರ ಸುಲಭದಲ್ಲೇ ಸಿಗುತ್ತೆ. ಅಲ್ಲಿ ಶಿಕ್ಷೆ ತೀವ್ರ ಮತ್ತು ಅಷ್ಟೇ ಶೀಘ್ರ. ಸೌದಿಯನ್ನು ಆಳ್ತಾ ಇರುವ ಸೌದ್ ರಾಜಕುಟುಂಬದ ರಾಜಕುಮಾರ Turki bin Saud bin Al Kabir ಅನ್ನುವವ ಎರಡು ಸಾವಿರದ ಹದಿಮೂರರಲ್ಲಿ ಹತ್ಯೆಯಲ್ಲಿ ಭಾಗಿಯಾಗ್ತಾನೆ. ತನ್ನ ಗೆಳೆಯನನ್ನ ಗುಂಡು ಹಾರಿಸಿ ಕೊಂದು ಹಾಕ್ತಾನೆ. ಕೇವಲ ಮೂರೇ ಮೂರು ವರ್ಷಗಳ ಬಳಿಕ ಎರಡು ಸಾವಿರದ ಹದಿನಾರರಲ್ಲಿ ಆತನನ್ನು ಗಲ್ಲಿಗೇರಿಸಲಾಗತ್ತೆ. ಸೌದಿಯನ್ನು ಆಳ್ತಾ ಇರುವ ರಾಜಕುಟುಂಬದ ಕುಡಿಯನ್ನೇ ರಾಜರಿಗೆ ಉಳಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ನಿಷ್ಠುರ ನ್ಯಾಯ, ಶೀಘ್ರ ನ್ಯಾಯ ಮತ್ತು ಪಕ್ಷಪಾತರಹಿತ ನ್ಯಾಯ ಜಾರಿಯಾಗದ ಹೊರತು ಕ್ರೈಮ್ಗಳು ಕಡಿಮೆಯಾಗಲಾರವು. ಹಾಗೆಯೇ ಕ್ರಿಮಿನಲ್ ಕೃತ್ಯಗಳನ್ನು ಧರ್ಮಾಧಾರಿತವಾಗಿ ವಿಭಜಿಸುವ ರಾಜಕಾರಣ ಇರುವವರೆಗೆ ಅಪರಾಧಿಗಳು ಯಾರಿಗೂ ಭಯಪಡಲಾರರು, ಯಾವುದಕ್ಕೂ ಹೆಸಲಾರರು ಅಷ್ಟೇ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.